ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಹೌದು ಕಂದ, ನೀನು ನಿರ್ಧಾರ ತೆಗೆದುಕೊಂಡದ್ದು ಸರಿಯಾಗಿದೆ. ಏನೇ ಬರಲಿ, ಎಷ್ಟೇ ತೊಂದರೆ ಬರಲಿ, ಸಂಬಂಧವನ್ನು ಹಾಳು ಮಾಡಿಕೊಳ್ಳಬಾರದು. ಈಗಾಗಲೇ ನಿನಗೆ ಅದರ ಅನುಭವವೂ ಆಗಿದೆ. ಚಿಂತೆ ಮಾಡಬೇಡ. ಕಾಲ ಕಳೆದ ಹಾಗೆ ಎಲ್ಲವೂ ಸರಿ ಹೋಗುತ್ತದೆ. ಕಾಲಕ್ಕೆ ಬಿಟ್ಟು ಬಿಡು ನಿನ್ನ ನಿರ್ಧಾರವನ್ನು. ಯಾವ ಸಮಯದಲ್ಲಿ ಏನನ್ನು ನಿರ್ಧಾರ ತೆಗೆದುಕೊಳ್ಳಬೇಕೋ ಅದೇ ತೆಗೆದುಕೊಳ್ಳುತ್ತದೆ. ಯೋಚನೆ ಮಾಡುವಂಥ ಅಗತ್ಯ ಇಲ್ಲ. ನಾಳೆ ಎಂಬುದು ಕಣ್ಣಿಗೆ ಕಾಣದೇ ಇರುವಂಥ ಭವಿಷ್ಯ. ಯಾರೆಷ್ಟೇ ಸತ್ಯ ಭವಿಷ್ಯ ಜ್ಯೋತಿಷ್ಯ ಹೇಳಿದ್ರೂ ನಾಳೆ ಏನು ನಡೆಯಬೇಕು, ನಮ್ಮ ಹಣೆ ಬರದಲ್ಲಿ ಏನಿದೆಯೋ ಅದೇ ನಡೆಯುತ್ತದೆ. ಅಂದ ಮೇಲೆ ಅದನ್ನು ಒಪ್ಪಿಕೊಳ್ಳುವಂಥದ್ದು ಮನಸ್ಥಿತಿ ಇರಬೇಕೇ ಹೊರತು ವಿರೋಧ ಮಾಡಿದರೆ ಅಲ್ಲಿ ಅನಾಹುತಗಳೇ ಹೆಚ್ಚಿಗೆ. ಚಿಂತಿಸಿ ಫಲ ಇಲ್ಲ, ಆದರೆ ಅದನ್ನು ಎದುರಿಸಿ ನಡೆ. ಧೈರ್ಯ ನಿನ್ನಲ್ಲಿದೆ, ಯೋಚನೆ ಮಾಡಬೇಡ. ಹಾಗೇನೆ ಈಗ ಸ್ವಲ್ಪ ಹಣವನ್ನು ಯಾವುದ್ರ ಮೇಲೆ ನೀನು ಬಂಡವಾಳ ಹಾಕಿದೆಯೋ ಅದರ 15ರಷ್ಟು ಲಾಭ ಖಂಡಿತವಾಗ್ಲೂ ಬಂದೇ ಬರುತ್ತದೆ. ಹೌದು, ಈ ನಂಬರನ್ನು ನಾನು ಖಡಾಖಂಡಿತವಾಗಿ ಹೇಳ್ತಾ ಇದ್ದೇನೆ. 15ನೇ ತಾರೀಕಿನ ಒಳಗಡೆ ನೀನು ಏನೇ ಇನ್ವೆಸ್ಟ್ ಮಾಡಿದರೂ ಅಥವಾ ಬಂಡವಾಳ ಹಾಕಿದ್ರೂ ಅದು ದುಪ್ಪಟ್ಟು ಬರುವಂಥ ಎಲ್ಲ ಸಾಧ್ಯತೆಯೂ ಇದೆ. ಚಿಂತೆ ಮಾಡಬೇಡ. ಸ್ವಲ್ಪ ಸ್ವಲ್ಪ ಹಣವನ್ನು ಕೂಡಿಡು. ಅದರಿಂದ ಬರುವಂಥ ಎಲ್ಲ ಲಾಭಗಳು ನಿನಗೆ ಬರಲಿ. ನೀನು ಕೈ ಹಾಕಿದಂಥ ಉದ್ಯೋಗದ ಹೊಸ ಹೊಸ ದಾರಿ ಇಲ್ಲಿ ಪ್ರಾರಂಭ ಮಾಡಿದೀಯ. ಹಿಂದೆ ತಿರುಗಿ ನೋಡುವಂಥದ್ದೇ ಇಲ್ಲ. ಒಂದು ದೊಡ್ಡ ಸಂಸ್ಥೆಯಾಗಿ ಹೊರಗಡೆ ಬರಲಿದೆ. ಇದು ಮೊದಲ ಹೆಜ್ಜೆ. ಚಿಂತೆ ಮಾಡಬೇಡ. ಹಾಗೆಯೇ ನಿನ್ನೆ ಒಬ್ಬರು ಬಂದು ನಿನ್ನ ಕೈಗೆ ಹಣವನ್ನು ಕೊಡಲೇಬೇಕಾಗಿತ್ತು, ಕೊಡಲಿಲ್ಲ. ತುಂಬ ಬೇಜಾರದಿಂದ ಇದ್ದೀಯ. ಆದರೆ ಸಮಸ್ಯೆ ಬಗೆಹರಿತಲ್ಲ ಯಾವುದೋ ಒಂದರ ಮೂಲಕ. ಆದರೆ ಆ ಸಮಸ್ಯೆ ಬಗೆಹರಿದದ್ದು ನಿನ್ನ ಮನೆಯವರಿಂದಲೇ. ಹೌದು, ಎಲ್ಲದಕ್ಕೂ ಒಂದು ಕಾರಣ ಕೇಳು ಕಂದ. ಎಲ್ಲಿ ಜಗಳ ಪ್ರಾರಂಭವಾಗುತ್ತದೆ? ನಿನ್ನ ಎದುರಿಗಿರುವಂಥ ವ್ಯಕ್ತಿಗಳ ಮಾತು ನೀನು ಕೇಳದೇ ಇದ್ದಾಗ ಅಲ್ಲಿ ಜಗಳ ಪ್ರಾರಂಭ.
ಅವ್ರು ಹೇಳಿದ್ದು ನಿನಗೆ ಅರ್ಥ ಆಗದೇ ಇದ್ದರೆ ಮತ್ತೆ ಘರ್ಷಣೆ ಪ್ರಾರಂಭ. ಒಂದೇ ಒಂದು ಸೆಕೆಂಡು ಅವರು ಮಾತನ್ನು ಕೇಳಿ ನೀನು ಸರಿಯಾದ ತಪ್ಪು ಯಾವುದು ಅಂತ ತಿಳಿದುಕೊಂಡಿದ್ರೆ ಇವತ್ತು ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಇರಲಿ, ಇಂದೆಲ್ಲ ಒಳ್ಳೆಯದೇ ಆಗುತ್ತದೆ, ಚಿಂತೆ ಬೇಡ.